ನಮಸ್ಕಾರ, ಶುಭೋದಯ ಪ್ರೀತಿಯ ವಿದ್ಯಾರ್ಥಿಗಳೇ, ಶಿಕ್ಷಕ ವೃಂದದವರೇ ಹಾಗೂ ಶಾಲಾ ವ್ಯವಸ್ಥಾಪಕರೇ, ನಿಮ್ಮೆಲ್ಲರಿಗೂ ಕೂಡ ವಿದ್ಯಾಶಕ್ತಿಯ ಈ ಒಂದು ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ಅಶ್ವಿತಾ ಮುಲ್ಲಾ. ಪ್ರಿಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ನೆನಪಿರೋ ಹಾಗೆ ಸೋಮವಾರ ನಮ್ಮ ನಿಮ್ಮ ಭೇಟಿ ಆಗಿತ್ತು. ವಿಜ್ಞಾನದ ವಿಭಾಗದಲ್ಲಿ ವಿಜ್ಞಾನ ಅಂತ ಹೇಳಿದ್ರೆ ಏನು, ಅದರ ವಿಭಾಗಗಳು ಯಾವ್ಯಾವ್ದು ಅಂತ ಅದರ ಒಂದು ಚಿಕ್ಕ ಕಿರುಪರಿಚಯನ ಮತ್ತೆ ಮಾಡ್ಕೊಡೋದಾದ್ರೆ, ವಿಜ್ಞಾನ ಇದರ ಆಳ ಮತ್ತೆ ಪರಿಮಿತಿ ಬಹಳ ದೊಡ್ಡದಾದದ್ದು. ವಿಜ್ಞಾನದಲ್ಲಿ ನಿಮ್ಗೆ ಸಮಾಜ ವಿಜ್ಞಾನವೂ ಬರುತ್ತೆ, ಗಣಿತವೂ ಬರುತ್ತೆ. ಆದ್ರೆ ನಾವು ಓದುವ ಮಟ್ಟಿಗೆ ಇರೋದು ಬಂದು ಕಲಿಯೋದೇ ನೈಸರ್ಗಿಕ ವಿಜ್ಞಾನ. ಅದನ್ನೇ ವಿಜ್ಞಾನ ಅಂತ ಕರಿತೀವಿ. ಆದ್ರೆ ಅದರ ಮೂಲಭೂತ ಹೆಸರು ನೈಸರ್ಗಿಕ ವಿಜ್ಞಾನ. ಈ ನೈಸರ್ಗಿಕ ವಿಜ್ಞಾನದಲ್ಲಿ ಮೂರು ವಿಭಾಗಗಳನ್ನ ನಾವು ಮಾಡ್ಕೊಂಡು ಬಂದಿದ್ದೀವಿ. ಯಾವ್ದ್ಯಾವ್ದಂತ ಹೇಳ್ತೀರಾ? ನೀವೆಲ್ಲ ಕಲ್ತಿರುವಂತಹದ್ದೇ ಭೌತಶಾಸ್ತ್ರ ಅಂದ್ರೆ ಫಿಸಿಕ್ಸ್, ರಸಾಯನಶಾಸ್ತ್ರ ಅಂದ್ರೆ ಕೆಮಿಸ್ಟ್ರಿ ಹಾಗೂ ಜೀವಶಾಸ್ತ್ರ ಅಂದ್ರೆ ಬಯಾಲಜಿ. ಇವು ಮೂರು ಸೇರಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ನಮ್ಗೆ ನೈಸರ್ಗಿಕ ವಿಜ್ಞಾನ ಅಂತ ಕರ್ಕೊಳ್ಳುತ್ತೆ. ನೈಸರ್ಗಿಕ ಹೆಸರೇ ಹೇಳೋ ಹಾಗೆ ನ್ಯಾಚುರಲ್. ನಾನು ನಿಮ್ಗೆ ಏನೇ ಪಾಠ ಮಾಡಿದ್ರು ಮಕ್ಕಳೇ, ಅದ್ರ ಜೊತೆಗೆ ಅದರ ಕನ್ನಡ ಇಂಗ್ಲಿಷ್ ವಿವರಣೆಯನ್ನು ಕೂಡ ನೀವು ಕಲಿತಾ ಬಂದಾಗ ನಿಮ್ಗೆ ಇಂಗ್ಲಿಷ್ ಹಾಗೂ ಕನ್ನಡ ಈ ಎರಡೂ ಭಾಷೆಗಳ ಒಂದು ಪರಿಚಯ ಆಗ್ತಾ ಬರುತ್ತೆ. ತಿಳಿತೆ? ಈಗ ನೈಸರ್ಗಿಕ ವಿಜ್ಞಾನ ಅಂದ್ರೆ ನ್ಯಾಚುರಲ್ ಅಂತ. ನ್ಯಾಚುರಲ್ ಅಂದ್ರೆ ನೇಚರ್ಗೆ ಸಂಬಂಧಪಟ್ಟದ್ದು, ಪ್ರಕೃತಿಗೆ ಸಂಬಂಧಪಟ್ಟದ್ದು. ಸೊ ಇಲ್ಲಿ ನೇಚರ್ ಅಂತ ಹೇಳಿದ್ರೆ ಏನು? ಪ್ರಕೃತಿ ಅಥವಾ ಪರಿಸರ. ಇವತ್ತಿನ ನಮ್ಮ ಈ ಒಂದು ಪಾಠದಲ್ಲಿ ನಾವು ಪ್ರಕೃತಿಗೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಹೇಗೆ ಈ ಪ್ರಕೃತಿಗೆ ಸಂಬಂಧಪಟ್ಟದೇ ಈ ಭೌತಶಾಸ್ತ್ರ, ಫಿಸಿಕ್ಸ್ ಏನಿದೆ, ರಸಾಯನಶಾಸ್ತ್ರ ಏನಿದೆ, ಜೀವಶಾಸ್ತ್ರ ಏನಿದೆ, ಇವೆಲ್ಲದರ ಮೂಲ ಶುರುವಾಗದೆ ನೇಚರ್ ಇಂದ, ಪ್ರಕೃತಿಯಿಂದ. ನಾವು ಕೂಡ ಪ್ರಕೃತಿಯ ಅಂಶವೇ ಅಲ್ವಾ? ಸೊ ಈ ಪ್ರಕೃತಿ ನಮ್ಗೆ ಕೊಟ್ಟಿರುವಂತಹ ಅತ್ಯಂತ ದೊಡ್ಡ ವರದಾನ ಅಂತ ಹೇಳಿದ್ರೆ ಏನಿರ್ಬಹುದು? ಯಾರಾದ್ರೂ ಹೇಳ್ತೀರಾ? ಕೆಲವರು ಬೆಳಕು ಅಂತ ಹೇಳ್ತಾರೆ, ಕೆಲವರು ಗಾಳಿ ಅಂತ ಹೇಳ್ತಾರೆ, ಕೆಲವರು ಆಹಾರ ಅಂತ ಹೇಳ್ತಾರೆ ಅಲ್ವಾ? ಇನ್ ಕೆಲವರು ಮನುಷ್ಯ ಆಲೋಚನೆಯ ಶಕ್ತಿಯನ್ನ ಹೊಂದಿದ್ದಾನೆ, ಅದರಿಂದಾನೇ ವಿಜ್ಞಾನದಲ್ಲಿ ಇಷ್ಟೊಂದು ಸಂಶೋಧನೆ ಆಗ್ತಾ ಇರೋದು, ಇಷ್ಟೊಂದು ವೈಜ್ಞಾನಿಕವಾಗಿ ನಾವು ಮುಂದುವರಿಲಿಕ್ಕೆ ಸಾಧ್ಯ ಆಗ್ತಾ ಇರೋದು ಅಂತ ಹೇಳ್ತಾರೆ ಅಲ್ವಾ? ಈಗ ಪ್ರಕೃತಿ ನಮ್ಗೆ ಕೊಟ್ಟಿರುವಂತಹ ವರದಾನಗಳಲ್ಲಿ ಒಂದು ಅಂತ ಹೇಳಿದ್ರೆ ಆಹಾರ ಪದ್ಧತಿ. ಏನದು?
ಆಹಾರ ಪದ್ಧತಿ. ಕನ್ನಡದಲ್ಲಿ ಒಂದು ಮಾತಿದೆ, ಅನ್ನದೊಳಗೆ ಜೀವ, ಜೀವದೊಳಗೆ ದೈವ ಅಂತ. ಕೇಳಿದ್ದೀರಾ ಈ ಮಾತನ್ನು? ಅಂದ್ರೆ ಅನ್ನದ ಒಂದೊಂದು ಅಗಳಿನಲ್ಲೂ ಕೂಡ ಜೀವದ ಕಣಗಳು ಇರುತ್ತವೆ. ಆ ಜೀವವನ್ನ ನಾವು ತಿಂದಾಗ ನಮ್ಮ ಜೀವ ಅಂದ್ರೆ ನಮ್ಗೆ ಶಕ್ತಿ ಬರುತ್ತೆ, ಎನರ್ಜಿ ಬರುತ್ತೆ, ನಾವು ದಷ್ಟ ಪುಷ್ಟವಾಗಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಆಹಾರ ನಮ್ಗೆ ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ಹಿಂದೆ ಎಲ್ಲ ಜನರು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ವಲಸೆ ಹೋಗ್ತಾ ಇದ್ರು. ವಲಸೆ ಹೋಗ್ಬೇಕಾದ್ರೆ ಅವ್ರಿಗೆ ಹಸ್ವಾದಾಗ ಅಲ್ಲಿರುವಂತಹ ಏನು ಗಿಡಗಳೇನಿರುತ್ತೆ, ತರಕಾರಿಗಳೇನಿರುತ್ತೆ, ಹಣ್ಣುಗಳೇನಿರುತ್ತೆ, ಆ ನೈಸರ್ಗಿಕವಾಗಿ ಏನೇನ್ ಸಿಗುತ್ತೋ ಅದನ್ನೆಲ್ಲ ತಿಂತಾ ಇದ್ರು. ಆ ನಂತರ ಬೇಟೆ ಆಡ್ಲಿಕ್ಕೆ ಶುರು ಮಾಡಿದ್ರು, ಬೇಟೆ ಆಡಿ ತಿನ್ಲಿಕ್ಕೆ ಶುರು ಮಾಡಿದ್ರು. ಈ ಅಲೆಮಾರಿಗಳ ತರ ತಿರ್ಗದ್ನ ಬಿಟ್ಟು ಯಾವಾಗ ಒಂದು ಜಾಗದಲ್ಲಿ ಅವರು ಸುಸ್ಥಿರರಾಗಿ ನೆಲೆ ನಿಲ್ಲಕ್ಕೆ ಶುರುವಾದ್ರು, ಅಲ್ಲಿಂದ ಅವರು ಅವರ ಆಹಾರವನ್ನ ಅವರೇ ಬೆಳಿಲಿಕ್ಕೆ ಶುರು ಮಾಡ್ತಾರೆ. ಅವರ ಆಹಾರವನ್ನ ಒಂದು ದೊಡ್ಡದಾದಂತಹ ಕೃಷಿ ಭೂಮಿಯಲ್ಲಿ ಬೆಳಿಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದ ನಮ್ಗೆ ಸಿಗೋದೆ ಇವತ್ತಿನ ಪಾಠ, ಅದು ಬೆಳೆ. ಬೆಳೆಯ ಉತ್ಪಾದನೆ. ಈ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ. ಏನ್ ಮಕ್ಕಳೇ ಇವತ್ತಿನ ಪಾಠ? ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ. ಈ ಪಾಠವನ್ನ ಈಗ ಆಲ್ರೆಡಿ ನಿಮ್ ಟೀಚರ್ ನಿಮ್ಗೆ ಮಾಡಿರಬಹುದು, ಇದ್ರ ಬಗ್ಗೆ ಪರಿಚಯ ಇರಬಹುದು. ನಾನು ಫ್ರೇಸ್ ಬೈ ಫ್ರೇಸ್ ಹೋಗೋದ್ರ ಬದಲು ಮುಖ್ಯವಾಗಿ ಒಂದೊಂದಾಗಿ ಈಗ ಬೆಳೆ ಅಂತ ಹೇಳಿದ್ರೆ ಏನು, ಜೊತೆಗೆ ಅದರ ಉತ್ಪಾದನೆ ಮಾಡ್ಲಿಕ್ಕೆ ಏನೇನ್ ಮಾಡ್ತೀವಿ, ಜೊತೆಗೆ ಉತ್ಪಾದಿಸಿರುವಂತಹ ಈ ಬೆಳೆಯ ನಿರ್ವಹಿಸುವ ರೀತಿ ಹೇಗೆ, ಇದನ್ನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ಇದನ್ನೆಲ್ಲ ಹೇಗೆ ನೆನ್ಪಿಟ್ಕೊಬಹುದು ಅನ್ನೋದನ್ನ ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಬೆಳೆ. ಬೆಳೆ ಅಂದ್ರೆ ಏನು ಯಾರಾದ್ರೂ ನನ್ಗೆ ಹೇಳ್ತೀರಾ? ಆಗ್ಲೇ ಹೇಳ್ದೆ, ಎಲ್ಲಾ ಜೀವಿಗಳಿಗೂ ಕೂಡ ಆಹಾರದ ಅಗತ್ಯ ಇದ್ದೇ ಇರುತ್ತೆ. ಈಗ ಸಸ್ಯಗಳು ಅಂತ ಹೇಳಿದ್ರೆ ತಮ್ಮ ಆಹಾರಗಳನ್ನ ತಾವೇ ಸೃಷ್ಟಿಸ್ಕೊಂತಾರೆ, ತಾವೇ ತಯಾರಿಸ್ಕೊಳ್ತಾರೆ. ಇದನ್ನ ನಾವು ಆಲ್ರೆಡಿ ಕಲ್ತಿದೀವಿ. ಅದೇ ರೀತಿ ಮನುಷ್ಯರು ಒಳಗೊಂಡಂತೆ ಪ್ರಾಣಿಗಳು ಅವರ ಆಹಾರವನ್ನ ಅವರೇ ತಯಾರಿಸ್ಕೊಳ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ಪ್ರಾಣಿಗಳು ಆಹಾರ ಎಲ್ಲಿಂದ ಪಡಿತಾರೆ? ಎಲ್ಲಿಂದ ಅಂತ ಹೇಳಿದ್ರೆ ಈ ಗಿಡಗಳಿಂದ, ತರಕಾರಿಗಳಿಂದ, ಸೊಪ್ಪು, ಸದೆ, ಹಣ್ಣು, ದವಸ, ಧಾನ್ಯ, ಪ್ರಾಣಿಗಳಿಂದ ತಮ್ಮ ಆಹಾರಗಳನ್ನ ಅವರು ಪಡಿತಾ ಹೋಗ್ತಾರೆ. ಇನ್ನು ಆಹಾರದಿಂದ ದೊರೆಯುವಂತಹ ಶಕ್ತಿಯನ್ನು ಜೀವಿಗಳು ತಮ್ಮ ದೇಹದಲ್ಲಿ ನಡೆಸುವಂತಹ ವಿವಿಧ ಜೀವಕ್ರಿಯೆಗಳಾದಂತಹ ಜೀರ್ಣಕ್ರಿಯೆ. ಜೀರ್ಣಕ್ರಿಯೆ ಅಂತ ಹೇಳಿದ್ರೆ ಡೈಜೆಷನ್. ಸೊ ನಿಮ್ಮ ಟೆಕ್ಸ್ಟ್ ಬುಕ್ ನ ತೆಗ್ದ್ಬಿಟ್ಟು ನಾನು ಇವಾಗ ನಿಮ್ಗೆ ಏನೇನು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ ಆ ಪದ, ಇವಾಗ ಫಾರ್ ಎಕ್ಸಾಂಪಲ್ ಜೀರ್ಣಕ್ರಿಯೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ.
ಆ ಜೀರ್ಣಕ್ರಿಯೆನ ಅಂಡರ್ಲೈನ್ ಹಾಕಿ ಮೇಲ್ಗಡೆ ಈ ರೀತಿ ಡೈಜೆಷನ್ ಅಂತ ಬರ್ಕೊಂಡ್ರೆ ನೆಕ್ಸ್ಟ್ ಟೈಮ್ ಜೀರ್ಣಕ್ರಿಯೆ ಅಂದ್ರೆ ಡೈಜೆಷನ್ ಅಂತ ಗೊತ್ತಾಗುತ್ತೆ. ನೀವು ಬಳಕೆಯಲ್ಲಿ ಪದ ಬಳಕೆಯನ್ನ ಮಾಡ್ತಿರ್ಬೇಕಾದ್ರೆ ಕನ್ನಡ ಹಾಗೆ ಇಂಗ್ಲಿಷ್ ಇವೆರಡು ಪದಗಳ ಬಳಕೆ ನಿಮ್ಗೆ ಅರ್ಥ ಆಗ್ತಾ ಬರುತ್ತೆ. ಅದೇ ರೀತಿ ಶ್ವಾಸಕ್ರಿಯೆ. ಶ್ವಾಸಕ್ರಿಯೆ ಅಂದ್ರೆ ರೆಸ್ಪಿರೇಷನ್. ಹಾಗೂ ವಿಸರ್ಜನ ಕ್ರಿಯೆ. ವಿಸರ್ಜನ ಕ್ರಿಯೆ ಅಂತ ಹೇಳಿದ್ರೆ ಎಕ್ಸ್ಕ್ರೀಷನ್. ಯಾಕ್ ಮೇಡಮ್ ನಾವು ಕನ್ನಡದ ಈ ಪದಗಳನ್ನ ಕಲ್ತ್ರೆ ಸಾಲ್ದ, ಇಂಗ್ಲಿಷ್ನ ಸಪ್ರೇಟ್ ಆಗಿ ಯಾಕೆ ಕಲಿಬೇಕು? ಜ್ಞಾನವನ್ನ ಪಡ್ಕೊಳೋದ್ರಲ್ಲಿ ತಪ್ಪೇನಿದೆ? ಆ ಭಾಷಾ ವೈವಿಧ್ಯತೆಯನ್ನ ನೀವು ಪಡ್ಕೊಳೋದ್ರಲ್ಲಿ ತಪ್ಪೇನಿದೆ? ಹೆಚ್ಚು ಹೆಚ್ಚು ಕಲ್ತಷ್ಟು ನಿಮ್ಗೆ ಒಳ್ಳೇದಲ್ವಾ? ಯಾವುದೇ ಭಾಷೆ ಆಗಿರ್ಲಿ, ಕನ್ನಡ ಆಗಿರ್ಲಿ, ಇಂಗ್ಲಿಷ್ ಆಗಿರ್ಲಿ, ಹಿಂದಿ ಆಗಿರ್ಲಿ, ಆ ಭಾಷೆ ಮೇಲೆ ನಮ್ಗೆ ಹಿಡಿತ ಸಿಗೋದು ಅಥವಾ ಕಾನ್ಫಿಡೆಂಟ್ ಆಗಿ ನಾವು ಮಾತಾಡ್ಲಿಕ್ಕೆ ಸಾಧ್ಯ ಆಗೋದು ಆ ಭಾಷೆಯನ್ನ ಸರಿಯಾಗಿ ನಾವು ಕಲ್ತಾಗ. ಅರ್ಥ ಆಯ್ತಾ? ಸೊ ಆದ್ರಿಂದ ಮನುಷ್ಯರು ಏನೇನ್ ಕ್ರಿಯೆಗಳನ್ನ ನಡೆಸ್ಲಿಕ್ಕೆ, ಜೀರ್ಣಕ್ರಿಯೆ, ಶ್ವಾಸಕ್ರಿಯೆ, ವಿಸರ್ಜನೆ ಅಂದ್ರೆ ಡೈಜೆಷನ್, ರೆಸ್ಪಿರೇಷನ್, ಎಕ್ಸ್ಕ್ರಿಷನ್, ಎಲ್ಲಾ ಕ್ರಿಯೆಗಳನ್ನ ನಡೆಸ್ಲಿಕ್ಕೆ ನಮ್ಗೆ ಆಹಾರ ಅನ್ನೋದು ತುಂಬಾ ಮುಖ್ಯ ಆಗ್ತಾ ಬರುತ್ತೆ. ಆದ್ರೆ ಈ ಆಹಾರವನ್ನ ನಾವ್ ಹೇಗೆ ಉತ್ಪಾದಿಸ್ತೀವಿ? ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತಿನ ನ್ಯೂಸ್ ಪೇಪರ್ ನೀವು ಓದಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಇವತ್ತಿನಿಂದ ಶುರುವಾಗುತ್ತೆ ನಮ್ಮ ದೇಶದ ಜನಗಣತಿ ಅಲ್ವಾ? 10 ವರ್ಷಕ್ಕೆ ಒಂದ್ಸಲ ಆಗುವಂತಹ ಜನಗಣತಿ ಇವತ್ತಿನಿಂದ ಶುರುವಾಗ್ತಾ ಇದೆ. ಸೊ ಜನಗಣತಿ ಆದಾಗ ನಮ್ಗೆ ಗೊತ್ತಾಗುತ್ತೆ ನಮ್ಮ ದೇಶದಲ್ಲಿ ಜನಸಂಖ್ಯೆ ಎಷ್ಟೆಷ್ಟಿದೆ ಅಂತ ಅನ್ಬಿಟ್ಟು ಅಲ್ವಾ? ಸೊ ಇಷ್ಟು ತುಂಬಾ ಇರುವಂತಹ ಜನಸಮೂಹಕ್ಕೆ ನಾವು ಆಹಾರವನ್ನ ಒದಗಿಸಬೇಕಾದ್ರೆ ಅಷ್ಟು ಆಹಾರದ ಉತ್ಪಾದನೆ ಅನ್ನೋದನ್ನ ನಾವು ಮಾಡ್ಬೇಕಾಗತ್ತೆ. ಉತ್ಪಾದನೆ ಅಂತ ಹೇಳಿದ್ರೆ ಪ್ರೊಡಕ್ಷನ್, ಬರ್ದಿಟ್ಕೊಳ್ಳಿ, ಇದನ್ನು ಕೂಡ ಬರ್ದಿಟ್ಕೊಳ್ಳಿ. ಉತ್ಪಾದನೆ ಅಂತ ಹೇಳಿದ್ರೆ ಪ್ರೊಡಕ್ಷನ್. ಅರ್ಥ ಆಯ್ತಾ? ಆಹಾರದ ನಿಯಮಿತ ಉತ್ಪಾದನೆ, ಸಮರ್ಪಕ ನಿರ್ವಹಣೆ. ಬರೀ ನಿರ್ವಹಣೆ ಅಲ್ಲ, ನಿರ್ವಹಣೆ ಅಂತ ಹೇಳಿದ್ರೆ ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ. ನಿರ್ವಹಣೆ ಅಂತ ಹೇಳಿದ್ರೆ ಮ್ಯಾನೇಜ್ಮೆಂಟ್. ಬರೀ ಮ್ಯಾನೇಜ್ಮೆಂಟ್ ಅಲ್ಲ, ಅದನ್ನ ಸಮರ್ಪಕವಾಗಿ ಎಲ್ಲಾರ್ಗೂ ದೊರಕುವ ಹಾಗೆ ಮ್ಯಾನೇಜ್ ಮಾಡೋದು, ಅದನ್ನ ವಿತರಣೆ ಮಾಡೋದು ಅಂದ್ರೆ ಡಿಸ್ಟ್ರಿಬ್ಯೂಟ್ ಮಾಡೋದು ಎಲ್ಲವೂ ಕೂಡ ಅಗತ್ಯವಾಗಿದೆ. ಅರ್ಥ ಆಯ್ತಾ? ಸೊ ಅದ್ ಹೇಗೆ ನಾವು ಉತ್ಪಾದಿಸ್ತೀವಿ ಅದನ್ನ ಇವತ್ತಿನ ಕ್ಲಾಸ್ ಅಲ್ಲಿ ನಾವು ತಿಳ್ಕೊಂತಾ ಹೋಗೋಣ. ಈಗ ಆಲ್ರೆಡಿ ನಾನು ಮೊದಲನೇ ಕ್ಲಾಸ್ ಅಲ್ಲಿ ಇದ್ರ ಬಗ್ಗೆ ಒಂದು ಚಿಕ್ಕ ಪರಿಚಯವನ್ನ ನೀಡ್ತಾ ಹೋದೆ, ಇನ್ ಡೆಪ್ತ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಕ್ರಿಸ್ತ ಪೂರ್ವ 10,000ದವರೆಗೆ ಜನರು ಅಲೆಮಾರಿಗಳಾಗಿದ್ರು. ನಾ ಆಗ್ಲೇ ಎಕ್ಸ್ಪ್ಲೇನ್ ಮಾಡ್ದಾಗೆ ಮುಂಚೆ ಜನರು ಅಲೆಮಾರಿಗಳಾಗಿದ್ರು, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಅವರು ಟ್ರಾವೆಲ್ ಮಾಡ್ತಾ ಇದ್ರು.
ಆಹಾರ ಮತ್ತು ವಸತಿಯನ್ನ ಹುಡುಕಿಕೊಂಡು ಸ್ಥಳದಿಂದ ಸ್ಥಳಕ್ಕೆ ಗುಂಪುಗಳಲ್ಲಿ ಅಲೆದಾಡ್ತಾ ಇದ್ರು. ಅವರು ಹಣ್ಣುಗಳು ಮತ್ತು ತರಕಾರಿಗಳನ್ನ ಹಸಿಯಾಗಿ ತಿಂತಾ ಇದ್ರು ಮತ್ತು ಕ್ರಮೇಣ ಆಹಾರಕ್ಕಾಗಿ ಪ್ರಾಣಿಯನ್ನ ಬೇಟೆಯಾಡಲು ಪ್ರಾರಂಭಿಸಿದ್ರು. ನಂತರ ಕೃಷಿ ಮಾಡುವುದನ್ನ ಪ್ರಾರಂಭಿಸಿ ಭತ್ತ, ಗೋಧಿ ಮತ್ತು ಇತರೆ ಆಹಾರ ಬೆಳೆಗಳನ್ನ ಉತ್ಪಾದಿಸಿದ್ರು. ಹೀಗೆ ಕೃಷಿಯ ಉಗಮವಾಯಿತು. ನಿಮ್ಗೆ ಪ್ರಶ್ನೆ ಬರ್ಬೋದು, ಕೃಷಿಯ ಉಗಮ ಹೇಗಾಯ್ತು? ಆ ಪ್ರಶ್ನೆಗೆ ಉತ್ತರ ಇದೆ, ಪ್ಯಾರಾಗ್ರಾಫ್ ಅಲ್ಲಿ ಏನಿದೆ ಅದನ್ನ ನೀವು ಕಲಿಬಹುದು. ಇನ್ನು ಒಂದು ಸ್ಥಳದಲ್ಲಿ ಇವಾಗ ಯಾರಾದ್ರೂ ಬೆಳೆ ಅಂದ್ರೆ ಏನು, ನಾನು ಫಸ್ಟ್ ಪ್ರಶ್ನೆ ಇದೆ ಆಗಿತ್ತಲ್ವಾ, ಬೆಳೆ ಅಂತ ಹೇಳಿದ್ರೆ ಏನು? ಒಂದು ಸ್ಥಳದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನ, ಏನ್ ಹೇಳಿ, ಒಂದು ಸ್ಥಳದಲ್ಲಿ ಒಂದೇ ರೀತಿಯಾದಂತಹ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಕೃಷಿ ಮಾಡುವುದಕ್ಕೆ ಬೆಳೆ ಎಂದು ಕರೆಯುತ್ತಾರೆ. ಬೆಳೆ ಅಂದರೇನು? ಒಂದು ಸ್ಥಳದಲ್ಲಿ ಒಂದೇ ರೀತಿಯಾದಂತಹ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಕೃಷಿ ಮಾಡುವುದಕ್ಕೆ ಬೆಳೆ ಎಂದು ಕರೆಯುತ್ತಾರೆ. ಇನ್ನೊಂದ್ಸತಿ ಹೇಳ್ತೀರಾ ನನ್ ಜೊತೆಗೆ? ಬೆಳೆ ಅಂತ ಹೇಳಿದ್ರೆ ಏನು? ಒಂದು ಸ್ಥಳದಲ್ಲಿ ಒಂದೇ ರೀತಿಯಾದ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಕೃಷಿ ಮಾಡುವುದಕ್ಕೆ ಬೆಳೆ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಗೋಧಿಯ ಬೆಳೆ ಅಂತ ಹೇಳಿದ್ರೆ ಒಂದು ಜಮೀನಿನಲ್ಲಿ ಬೆಳೆಯುವ ಎಲ್ಲಾ ಸಸ್ಯಗಳು ಗೋಧಿಯ ಸಸ್ಯಗಳು ಆಗಿರುತ್ತೆ. ಬೆಳೆಗಳಲ್ಲಿ ಧಾನ್ಯಗಳು, ತರಕಾರಿಗಳು ಮತ್ತು ಹಣ್ಣುಗಳು ಎಂದು ವಿಭಿನ್ನ ವಿಧಗಳಿವೆ. ಇವುಗಳನ್ನ ಅವು ಬೆಳೆಯುವಂತಹ ಋತುವಿಗೆ ಅನುಗುಣವಾಗಿ ವರ್ಗೀಕರಿಸಬಹುದು. ಋತು ಅಂತ ಹೇಳಿದ್ರೆ ಏನು? ಸೀಸನ್. ಬರ್ದಿಟ್ಕೊಳ್ಳಿ, ನಿಮ್ಗೆ ಮರ್ತ್ ಹೋಗಬಹುದು, ಕನ್ಫ್ಯೂಸ್ ಆಗಬಹುದು. ನಿಮ್ಮ ಟೆಕ್ಸ್ಟ್ ಬುಕ್ ನ ತೆಗೆದು ಫಸ್ಟ್ ಚಾಪ್ಟರ್ ವಿಜ್ಞಾನದಲ್ಲಿ ನಿಮ್ಗಿರೋದೇ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ. ಈ ಚಾಪ್ಟರ್ ಮೇಲೆ ಇದನ್ನ ಬರ್ದಿಟ್ಕೊಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ, ತಿಳಿತೆ? ಪೆನ್ಸಿಲ್ ಅಲ್ಲೇ ಬರ್ದಿಟ್ಕೊಳ್ಳಿ ನೀವು ಇದನ್ನ. ಇನ್ನು ಭಾರತ ಒಂದು ವಿಶಾಲವಾಗಿರುವಂತಹ ದೇಶ. ಇಲ್ಲಿ ಉಷ್ಣಾಂಶ, ತೇವಾಂಶ ಮತ್ತು ಮಳೆಯ ಪ್ರಮಾಣಗಳಂತಹ ಹವಾಮಾನ ಪರಿಸ್ಥಿತಿಗಳು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಬದಲಾಗುತ್ತೆ. ಉದಾಹರಣೆಗೆ ನಮ್ ಕರ್ನಾಟಕ. ನಮ್ ಕರ್ನಾಟಕದ ಉತ್ತರ ಕರ್ನಾಟಕದ ಕಡೆಗೆ ಉತ್ತರ ಭಾಗಗಳಲ್ಲಿ ಮಳೆ ಸ್ವಲ್ಪ ಕಮ್ಮಿ ಅಂತ ಹೇಳ್ಬಹುದು, ಅಲ್ಲಿ ಬಿರು ಬಿಸಿಲು ಹೆಚ್ಚು. ಅದೇ ರೀತಿ ದಕ್ಷಿಣ ಭಾಗಕ್ಕೆ ಬಂದಾಗ ದಕ್ಷಿಣ ಕನ್ನಡ ಆಗಿರಬಹುದು, ಕರಾವಳಿ ಪ್ರದೇಶಗಳಾಗಿರ್ಬಹುದು, ಮಲೆನಾಡುಗಳಾಗಿರ್ಬಹುದು, ಇಲ್ಲಿ ಅತಿ ಹೆಚ್ಚು ಮಳೆಗಳನ್ನ ನೀವು ಕಾಣ್ತಾ ಬರಬಹುದು. ಹಾಗಾಗಿ ಆ ಒಂದು ವಾತಾವರಣಕ್ಕೆ ತಕ್ಕಂತೆ ನಾವು ಬೆಳೆಗಳನ್ನ ಬೆಳೀತಾ ಹೋಗ್ತೀವಿ. ಉದಾಹರಣೆಗೆ ಉತ್ತರ ಕರ್ನಾಟಕಕ್ಕೆ ಹೆಚ್ಚು ನೀರನ್ನ ಬೇಡದೇ ಇರುವಂತಹ ಜೋಳ ಆಗಿರಬಹುದು, ನವಣೆಗಳಾಗಿರಬಹುದು, ಇಂತಹದ್ನ ಬೆಳಿತೀವಿ. ಅದೇ ರೀತಿ ಹ್ಯೂಮಿಡ್ ಆಗಿರುವಂತಹ ಅಂದ್ರೆ ತೇವಾಂಶ ಇರುವಂತಹ ವಾತಾವರಣದಲ್ಲಿ ನಾವು ಹತ್ತಿಯನ್ನ ಬೆಳಿತೀವಿ ಅಲ್ವಾ? ಅದೇ ರೀತಿ ಈ ದಕ್ಷಿಣ ಕನ್ನಡದ ಕಡೆ ಬಂದಾಗ ಹೆಚ್ಚಾಗಿ ರಾಗಿ, ತೇವಾಂಶ ಬೇಕು ರಾಗಿಗೆ, ನೀರು ಹೆಚ್ಚಾಗ್ಬೇಕು, ರಾಗಿ, ಅಡಕೆ, ವೀಳ್ಯದೆಲೆ, ಪೆಪ್ಪರ್ ಇಂತಹ ಗಿಡಗಳನ್ನ ಬೆಳೀತಾ ಹೋಗ್ತಾರೆ ಅಲ್ವಾ? ಸೊ ಒಟ್ಟಾರೆ ಆಯಾ ಜಾಗಕ್ಕೆ, ಪ್ರದೇಶಕ್ಕೆ ತಕ್ಕಂತೆ ವೈವಿಧ್ಯವಾದಂತಹ ಬೆಳೆಗಳನ್ನ ಇಲ್ಲಿ ಬೆಳೀತಾ ಹೋಗ್ತೀವಿ. ಇನ್ನು ಗೋಧಿ ಅಂತ ಹೇಳಿದ್ರೆ, ಗೋಧಿ ಅತಿ ಹೆಚ್ಚು ಎಲ್ಲಿ ಬೆಳೆಯೋದು? ಗೋಧಿ ನಮ್ಮ ದೇಶದಲ್ಲಿ ಗೋಧಿಯನ್ನ ಅತಿ ಹೆಚ್ಚು ಬೆಳೆಯೋದೆಲ್ಲಿ? ಮಹಾರಾಷ್ಟ್ರದ, ಸಾರಿ, ಮಧ್ಯಪ್ರದೇಶದಲ್ಲಿ, ಕ್ಷಮೆ ಇರಲಿ, ಗೋಧಿಯನ್ನ ಅತಿ ಹೆಚ್ಚು ಬೆಳೆಯೋದು ಮಧ್ಯಪ್ರದೇಶದಲ್ಲಿ. ಮಧ್ಯಪ್ರದೇಶದಲ್ಲಿ ಬೆಳೆದಂತಹ ಗೋಧಿಯನ್ನ ನಮ್ಮೆಲ್ಲಾರ್ಗೂ ಸಿಗೋ ಹಾಗೆ ವಿತರಣೆ ಮಾಡ್ತಾರೆ ಅಲ್ವಾ? ಅದೇ ರೀತಿ ಕಾಫಿಯನ್ನ ಅತಿ ಹೆಚ್ಚು ಬೆಳೆಯೋದೆಲ್ಲಿ? ನಮ್ಮ Karnataka-ದ ಚಿಕ್ಕಮಗಳೂರಲ್ಲಿ ಅಲ್ವಾ? ಚಿಕ್ಕಮಗಳೂರಲ್ಲಿ ಬೆಳೆದಂತಹ ಕಾಫಿ ಇಡೀ ದೇಶಕ್ಕೆ ವಿತರಣೆ ಆಗ್ತಾ ಹೋಗುತ್ತೆ. ಸೊ ಒಟ್ಟಾರೆ ಈ ವೈವಿಧ್ಯತೆಯ ಹೊರತಾಗಿ ಎರಡು ವ್ಯಾಪಕವಾದ ಬೆಳೆಯ ವಿಧಾನವನ್ನ ಗುರುತಿಸಲಾಗಿದೆ. ಅವುಗಳು ಯಾವುದು ಅಂತ ಹೇಳಿದ್ರೆ ಖಾರಿಫ್ ಬೆಳೆಗಳು ಮತ್ತು ರಬಿ ಬೆಳೆಗಳು. ಖಾರಿಫ್ ಬೆಳೆಗಳು ಮತ್ತು ರಬಿ ಬೆಳೆಗಳು. ಈಗ ಖಾರಿಫ್ ಬೆಳೆಗಳು ಅಂತ ಹೇಳಿದ್ರೆ ಏನು? ಮಳೆಗಾಲದಲ್ಲಿ ಬಿತ್ತನೆ ಮಾಡುವಂತಹ ಬೆಳೆಗಳಿಗೆ ಖಾರಿಫ್ ಬೆಳೆಗಳು ಅಂತ ಹೇಳ್ತಾರೆ. ಭಾರತದಲ್ಲಿ ಮಳೆಗಾಲ ಸಾಮಾನ್ಯ ಯಾವಾಗಿಂದ ಯಾವಾಗ ಬರುತ್ತೆ? ಜೂನ್ ನಿಂದ ಸೆಪ್ಟೆಂಬರ್ ಸಮಯದವರೆಗೂ ನಮ್ಗೆ ಮಳೆಗಾಲ ಇರುತ್ತೆ, ಹೌದಾ? ಈಗ ಯಾವ ಸಮಯ, ಯಾವ್ದ್ರಲ್ಲಿ ಇದೀವಿ ನಾವು, ಯಾವ ತಿಂಗಳಲ್ಲಿ ಇದೀವಿ ನಾವು? ಆಗಸ್ಟ್ ತಿಂಗಳು. ಸೊ ಈಗ ಸದ್ಯಕ್ಕೆ ಯಾವ ಕಾಲ ನಡೀತಾ ಇದೆ? ಮಳೆಗಾಲ. ಸೊ ಮಳೆ ಬರ್ತಾ ಇದೆಯಾ? ಯಾಕ್ ಬೇಕು ಮೇಡಮ್, ವಿಪರೀತವಾಗಿ ಬರ್ತಾ ಇದೆ ಅಂತ ಹೇಳ್ಬಹುದು ನೀವು. ಮಳೆಗಾಲದಲ್ಲಿ ಬಿತ್ತನೆ ಮಾಡುವಂತಹ ಬೆಳೆಗಳಿಗೆ ಖಾರಿಫ್ ಬೆಳೆಗಳು ಅಂತ ಕರಿತೀವಿ. ಸಾಮಾನ್ಯವಾಗಿ ಮಳೆಗಾಲ ಜೂನ್ ಇಂದ ಸೆಪ್ಟೆಂಬರ್ ತಿಂಗಳಲ್ಲಿ ಇರುತ್ತೆ. ಇಂತಹ ಸಮಯದಲ್ಲಿ ನಾವು ಬೆಳೆಯುವಂತಹ ಬೆಳೆಗಳು ಯಾವ್ದ್ಯಾವ್ದು ಉದಾಹರಣೆಗಳು ಅಂತ ಹೇಳಿದ್ರೆ ಭತ್ತ, ಸೋಯಾಬೀನ್ಸ್, ನೆಲಗಡಲೆ ಇತ್ಯಾದಿ. ಕಾಣಿಸ್ತಾ ಇದೆಯಾ? ಭತ್ತ, ಜೋಳ, ಸೋಯಾಬೀನ್, ನೆಲಗಡಲೆ ಇತ್ಯಾದಿ. ಹತ್ತಿ ಕೂಡ ಸೇರುತ್ತೆ. ಹತ್ತಿಗೂ ಕೂಡ ತುಂಬಾ ಹ್ಯೂಮಿಡ್ ಆಗಿರುವಂತಹ ವಾತಾವರಣ, ಅಂದ್ರೆ ತೇವಾಂಶ ಅನ್ನೋದು ಬೇಕು, ಆಯ್ತಾ? ಸೊ ಇವು ಮಳೆಗಾಲದಲ್ಲಿ ನಾವು ಬೆಳೆಯುವಂತಹ ಬೆಳೆಗಳು. ಅದೇ ರೀತಿ ಚಳಿಗಾಲದಲ್ಲಿ ಬೆಳೆಯುವಂತಹ ಬೆಳೆಗಳಿಗೆ ರಬಿ ಬೆಳೆಗಳು ಅಂತ ಕರಿತೀವಿ. ಅವುಗಳು ಯಾವ್ದ್ಯಾವ್ದು ಅಂತ ಹೇಳಿದ್ರೆ, ಅದಕ್ಕಿಂತ ಮುಂಚೆ ಚಳಿಗಾಲ ಯಾವಾಗಪ್ಪ ಶುರುವಾಗುತ್ತೆ? ಮಳೆಗಾಲ ಮುಗಿದ ನಂತರ ಬರೋದೇ ಚಳಿಗಾಲ. ಅಂದ್ರೆ ಈ ಒಂದು ಅಕ್ಟೋಬರ್ ಇಂದ ಮಾರ್ಚ್ ವರೆಗೆ ಚಳಿಗಾಲ. ಸೊ ಮಾರ್ಚ್ಗೆ ಚಳಿಗಾಲ ಮುಗಿಸಿ ಪರೀಕ್ಷೆಯನ್ನ ಬರೆದು ರಜೆಯನ್ನ ತಗೊಂಡು ಆರಾಮಾಗಿ ಸಮ್ಮರ್ ವೆಕೇಶನ್ ಅಥವಾ ಬೇಸಿಗೆಯ ರಜೆಯಲ್ಲಿ ನೀವಿರಬಹುದು ಅಲ್ವಾ? ಈ ಚಳಿಗಾಲದ ಸಮಯದಲ್ಲಿ ಬೆಳೆಯುವಂತಹ ಬೆಳೆಗಳನ್ನ ರಬಿ ಬೆಳೆಗಳು ಅಂತ ಕರಿತೀವಿ. ಉದಾಹರಣೆಗೆ ಗೋಧಿ, ಬಟಾಣಿ, ಸಾಸಿವೆ, ಅಗಸೆ, ಅಗಸೆ ಬೀಜ. ಅಗಸೆ ಬೀಜ ಗೊತ್ತಲ್ಲ ನಿಮ್ಮೆಲ್ಲರಿಗೂ, ಫ್ಲಾಕ್ಸ್ ಸೀಡ್ಸ್ ಅಂತ ಕರಿತೀವಿ ಅದನ್ನ ಇಂಗ್ಲಿಷ್ ಅಲ್ಲಿ. ಕಡಲೆ, ನೆಲೆಗಡಲೆ ಬೇರೆ, ಕಡಲೆ ಬೇರೆ. ಓಕೆ, ಹೆಚ್ಚಿನ ಮಾಹಿತಿಗೆ ನಿಮ್ಮ ನಿಮ್ಮ ತಾಯಿಯಂದಿರನ್ನ ಸಂಪರ್ಕಿಸಬಹುದು, ಅವರ ವ್ಯತ್ಯಾಸ ನಿಮ್ಗೆ ತಿಳಿಸ್ಕೊಡ್ತಾರೆ, ತಿಳಿತೆ? ಸೊ ಒಟ್ಟಾರೆ ಚಳಿಗಾಲದಲ್ಲಿ ಬೆಳೆಯುವಂತಹ ಬೆಳೆಗಳು ರಬಿ ಬೆಳೆಗಳಾಗಿರುತ್ತೆ, ಮಳೆಗಾಲದಲ್ಲಿ ಬೆಳೆಯುವಂತಹ ಬೆಳೆಗಳು ಖಾರಿಫ್ ಬೆಳೆಗಳಾಗಿರುತ್ತೆ. ಇದನ್ನ ಹೊರತುಪಡಿಸಿ ಬೇರೆ ಅಷ್ಟು ಧಾನ್ಯಗಳಿದೆ. ಮತ್ತೆ ಚಳಿಗಾಲ ಮಳೆಗಾಲದಲ್ಲಿ ಮಾತ್ರ ನಾವು ಬೆಳೆಯನ್ನ ಬೆಳಿತೀವಿ ಅಂದ್ರೆ ಬೇಸಿಗೆಗಾಲದಲ್ಲಿ ಏನ್ ಮಾಡ್ತೀವಿ ಅಂತ ನೀವು ಕೇಳಬಹುದು, ಬೇರೆ ಸಮಯದಲ್ಲಿ ಏನ್ ಮಾಡ್ತೀವಿ ಅಂತ. ಇವುಗಳನ್ನ ಹೊರತಾಗಿ ದ್ವಿದಳ ಧಾನ್ಯಗಳು ಮತ್ತು ತರಕಾರಿಗಳನ್ನ ಬೇಸಿಗೆಯ ಪ್ರದೇಶಗಳಲ್ಲಿ ನಾವು ಬೆಳೀತಾ ಬರ್ತೀವಿ. ಅರ್ಥ ಆಯ್ತಾ? ಸೊ ಒಟ್ಟಾರೆ ಇದು ನಮ್ಮ ಏನೇನು ವಿಭಿನ್ನವಾದಂತಹ ರೀತಿಯಲ್ಲಿ ನಾವು ಬೆಳೆಯನ್ನ ಬೆಳೆಯೋದು. ಖಾರಿಫ್ ಬೆಳೆಗಳು, ರಬ್ಬಿ ಬೆಳೆಗಳು, ಇದನ್ನ ಹೊರತುಪಡಿಸಿ ದ್ವಿದಳ ಧಾನ್ಯಗಳು ಮತ್ತು ತರಕಾರಿಗಳನ್ನ ಎಲ್ಲಾ ಕಾಲಕ್ಕೆ ಅನ್ವಯ ಆಗುವಂತೆ ಬೆಳಿತೀವಿ. ಈಗ ಎಲ್ಲಾ ಕಾಲಕ್ಕೆ ಅನ್ವಯ ಆಗುವಂತೆ ಸಿಗುವಂತಹ ಕೆಲವೊಂದು ಬೆಳೆಗಳಲ್ಲಿ ಅಂತ ಹೇಳಿದ್ರೆ ಒಂದು ಬಾಳೆಹಣ್ಣು. ಬಾಳೆಹಣ್ಣು ಯಾವ್ದಾದ್ರು ಸೀಸನ್ ಅಲ್ಲಿ ಮಾತ್ರ ಸಿಗುತ್ತೆ ಅಂತ ಕೇಳಿದ್ರಾ? ಖಂಡಿತ ಇಲ್ಲ. ಬಾಳೆಹಣ್ಣನ್ನ ಎಲ್ಲಾ ತರದ ಸೀಸನ್ ಅಲ್ಲೂ ಬೆಳಿಬಹುದು. ಅದಕ್ಕೋಸ್ಕರನೇ ಯಾರಾದ್ರೂ ತೋಟ ಹಾಕ್ತಾ ಇದೀವಿ ಅಂತ ಹೇಳಿದ್ರೆ ಈ ಬಾಳೆಯ ಬೆಳೆಗಳನ್ನ ಅತಿ ಹೆಚ್ಚು ಬೆಳೀತಾರೆ. ಯಾಕಂದ್ರೆ ಅದಕ್ಕೊಂದೊಳ್ಳೆ ಮಾರ್ಕೆಟ್ ಸಹ ಇರುತ್ತೆ, ಒಂದೊಳ್ಳೆ ರೇಟ್ ಸಹ ಇರುತ್ತೆ. ಸೊ ನಂತರ ಬೆಳೆಯ ಉತ್ಪಾದನೆಯ ಮೂಲಭೂತ ಪದ್ಧತಿಗಳ ಬಗ್ಗೆ ಇವಾಗ ತಿಳ್ಕೊಂತಾ ಹೋಗೋಣ. ಸೊ ಇವಾಗ ನಾವು ಬೆಳೆ ಅಂತ ಹೇಳಿದ್ರೆ ಏನು, ವಿವಿಧ ಕಾಲಮಾನಗಳಲ್ಲಿ ಯಾವ್ಯಾವ ಬೆಳೆಗಳನ್ನ ಬೆಳೀತಾ ಹೋಗ್ತೀವಿ ಇದ್ರ ಬಗ್ಗೆ ತಿಳಿದ್ವಿ. ಈಗ ಬೆಳೆಯ ಉತ್ಪಾದನೆಯ ಪ್ರೊಡ್ಯೂಸ್ ಮಾಡುವಂತಹ ಮೂಲಭೂತ ಪದ್ಧತಿಗಳನ್ನ ತಿಳ್ಕೊಂತಾ ಹೋಗೋಣ. ಈಗ ತಾನೇ ನಿಮ್ಗೆ ಗಣಿತದ ಪಾಠ ಇತ್ತು. ಮೇಡಮ್ ಬಹಳ ಚೆನ್ನಾಗಿ ಗಣಿತದ ಸಮಸ್ಯೆಗಳನ್ನ ಹೇಗೆ ಬಿಡಿಸೋದು ಅಂತ ನಿಮ್ಗೆ ಹೇಳ್ಕೊಟ್ರು. ಈಗ ಒಂದು ಗಣಿತದ ಪ್ರಶ್ನೆ ನಿಮ್ಗೆ ಎದುರಾಯ್ತು, ಅರ್ಥ ಆಯ್ತಾ? ಸೊ ನೀವ್ ಅದನ್ನ ಹೇಗೆ ಬಗೆಹರಿಸ್ತೀರಾ? ಉದಾಹರಣೆಗೆ ರಾಮನು ಮಾರ್ಕೆಟ್ಗೆ ಹೋಗ್ತಾನೆ, 50 ಬಾಳೆಹಣ್ಣನ್ನ ತರ್ತಾನೆ. ಅದ್ರಲ್ಲಿ ಅವನು ಅದ್ರ 2 ಭಾಗದಷ್ಟು ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಹೋಗ್ತಾನೆ ತನ್ನ ಮನೆಯವ್ರಿಗೆ ಮತ್ತು ತನ್ನ ಸ್ನೇಹಿತರಿಗೆ. ಇವಾಗ ಅವನ ಹತ್ರ ಎಷ್ಟು ಬಾಳೆಹಣ್ಣಿದೆ, ಈ ರೀತಿ ಯಾವ್ದೋ ಒಂದು ಪ್ರಶ್ನೆ ಇತ್ತು ಅಂತ ಇಟ್ಕೊಳ್ಳಿ. ಇದನ್ನ ನೀವ್ ಹೇಗ್ ಬಗೆಹರಿಸ್ತೀರಾ? ಮೊದಲನೇದಾಗಿ ಉತ್ತರ ಕೊಡ್ಬೇಕಾದ್ರೆ ಪ್ರಶ್ನೆಯಲ್ಲಿ ಎಷ್ಟು ಬಾಳೆಹಣ್ಣುಗಳಿದ್ವು, ಅದನ್ನ ಆತ ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ದ, ಅದನ್ನ ಹೇಗೆ ನಾನು ಭಾಗೀಕರಿಸ್ಬೇಕು, ಹೇಗ್ ಕೊಡ್ಬೇಕು, ಯಾವ ಫಾರ್ಮುಲಾ ಹಾಕ್ಬೇಕು, ಇದನ್ನೆಲ್ಲ ನೀವು ಕಲಿತಾ ಹೋಗ್ತಿರೋ, ಹೌದೋ ಇಲ್ವೋ? ಹಾಗೇನೆ ಯಾವುದೇ ಒಂದು ಕೆಲ್ಸ ಮಾಡಕ್ಕಿಂತ ಮುಂಚೆ ಆ ಕೆಲ್ಸದ ಪ್ರಾರಂಭ ಹೇಗಿರುತ್ತೆ, ಅದನ್ನ ನಾವ್ ಯಾವ ರೀತಿ ವಿಂಗಡಿಸಬಹುದು ಅನ್ನೋದನ್ನ ನಾವ್ ಅರ್ಥ ಮಾಡ್ಕೊಂತ ಬಂದಾಗ ಆ ಪ್ರಾಬ್ಲಮ್ ಎಷ್ಟು ನೀಟಾಗಿ, ಸಮಸ್ಯೆ ಎಷ್ಟು ನೀಟಾಗಿ ಸಾಲ್ವ್ ಆಗುತ್ತೋ ಅದೇ ರೀತಿ ಈ ಕಾನ್ಸೆಪ್ಟ್ ಕೂಡ ನಮ್ಗೆ ಅಷ್ಟೇ ನೀಟಾಗಿ ಅರ್ಥ ಆಗುತ್ತೆ. ನಮ್ಮ ವಿದ್ಯಾಶಕ್ತಿಯ ಮುಖ್ಯ ಕಾನ್ಸೆಪ್ಟ್ ಬಂದು ಮಕ್ಕಳು ಬೈಹಾರ್ಟ್ ಮಾಡಿ ಎಕ್ಸಾಮ್ ನ ಬರೆದು ಒಳ್ಳೆ ಮಾರ್ಕ್ಸ್ ತೆಗೆದು 80-90 ತೆಗಿಬೇಕು ಅನ್ನೋದು ಖಂಡಿತವಾಗ್ಲೂ ಅಲ್ಲ.
ನಮ್ಮ ವಿದ್ಯಾಶಕ್ತಿಯ ಕಾನ್ಸೆಪ್ಟ್ ಏನು? ಮಕ್ಕಳು ವಿದ್ಯಾವಂತರಾಗ್ಬೇಕು, ಅವರಲ್ಲಿ ವಿಷಯದ ಕಾನ್ಸೆಪ್ಟ್ ಏನಿದೆ, ಅದ್ರ ಉಗಮ ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ತಿಳುವಳಿಕೆ ಬರ್ಬೇಕು ಅನ್ನೋದೇ ನಮ್ಮ ವಿದ್ಯಾಶಕ್ತಿಯ ಮೂಲ ತತ್ವ ಅಂತ ಹೇಳ್ಬಹುದು. ಸೊ ಆ ರೀತಿಯಲ್ಲಿ ನಾನ್ ನಿಮ್ಗೆ ಹೇಳ್ಕೊಡ್ತಾ ಇರೋದು ಈಸಿಯಾಗಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದನೂ ಮತ್ತೆ ಲೈಫ್ ಲಾಂಗ್ ನೀವು ಮರಿದೇ ಇರೋ ಹಾಗೆ ಮಾಡೋದು ಅಂತ ಹೇಳಿದ್ರೆ ಈ ಪಾಯಿಂಟ್ಸ್ ಗಳನ್ನ ಹಾಕೊಂಡು ಓದೋ ರೀತಿಯಲ್ಲಿ. ಇದನ್ನ ಆಲ್ರೆಡಿ ನಿಮ್ಮ ಟೀಚರ್ಸ್ ಗಳು ನಿಮ್ಗೆ ಹೇಳ್ಕೊಟ್ಟಿರ್ತಾರೆ, ಮತ್ತೆ ಅದನ್ನ ನಾವೇ ಪುನರ್ವರ್ತಿಸ್ತೀವಿ, ಆಯ್ತಾ? ಬೆಳೆಯ ಉತ್ಪಾದನೆಯ ಮೂಲಭೂತ ಪದ್ಧತಿಗಳ ಬಗ್ಗೆ ನಾವು ತಿಳ್ಕೊಂತಾ ಹೋಗೋಣ. ಭತ್ತವನ್ನ ಚಳಿಗಾಲದಲ್ಲಿ ಬೆಳಿತೀವಿ ಅಂತ ನಾವು ತಿಳ್ಕೊಂಡ್ವಿ. ಈಗ ಬೆಳೆಗಳ ಕೃಷಿಯು ಒಂದು ನಿರ್ದಿಷ್ಟ ಕಾಲಾವಧಿಯಲ್ಲಿ ರೈತರು ಕೈಗೊಳ್ಳುವ ಅನೇಕ ಚಟುವಟಿಕೆಗಳನ್ನ ಹೊಂದಿದೆ, ಆಯ್ತಾ? ಈ ಚಟುವಟಿಕೆಗಳು ಒಬ್ಬ ಮಾಲಿ ಅಥವಾ ಸ್ವತಃ ನೀವೇ ನಿಮ್ಮ ಮನೆಯಲ್ಲಿ ಅಲಂಕಾರಿಕ ಸಸ್ಯಗಳನ್ನ ಬೆಳೆಯುವಾಗ ಕೈಗೊಳ್ಳುವ ಚಟುವಟಿಕೆಗಳಂತೆಯೇ ಇರುವುದನ್ನ ನೀವು ಗಮನಿಸಬಹುದು. ಎಷ್ಟು ಜನರಿಗೆ ಇಲ್ಲಿ ಗಿಡ ನೆಟ್ಟಿದ್ದೀರಾ ಅಥವಾ ಗಿಡಗಳನ್ನ ಪೋಷಿಸೋದ್ರ ಬಗ್ಗೆ ಗೊತ್ತಿರುತ್ತೆ? ಸಾಕಷ್ಟು ಜನ ನಗರ ಪ್ರದೇಶಗಳಲ್ಲಿ ಇದ್ರೆ ನಮ್ಮ ನಗರ ಪ್ರದೇಶಗಳಲ್ಲಿ ನಾವಿರ್ಲಿಕ್ಕೆ ಜಾಗ ಇರೋದಿಲ್ಲ, ಇನ್ನು ಕೈ ತೋಟ ಗಿಡಗಳನ್ನ ನೆಡ್ಲಿಕ್ಕೆ ಜಾಗ ಕಮ್ಮಿ ಇರುತ್ತೆ. ಆದ್ರೆ ನಮ್ಮದೇ ಆದಂತಹ ಒಂದು ಹೂ ಕುಂಡಗಳನ್ನ ಇಟ್ಕೊಂಡಿರ್ತೀವಿ. ಕನಿಷ್ಠ ಪಕ್ಷ ತುಳಸಿ, ಅಲೋವೆರಾ ಅಂತ ಗಿಡಗಳನ್ನಾದ್ರೂ ಮನೇಲಿ ನೆಟ್ಟಿರ್ತೀವಲ್ಲ. ಸೊ ಅದಕ್ಕೂ ಒಂದಿಷ್ಟು ಪದ್ಧತಿಯನ್ನ ಅನುಸರಿಸ್ತೀವಿ. ಅಕಸ್ಮಾತ್ ಅನುಸರಿಸ್ತಾ ಇಲ್ಲ ಅಂತ ಹೇಳಿದ್ರೆ ನೆನ್ಪಿರ್ಲಿ ಮಕ್ಳೇ, ನೀವು ವಿಜ್ಞಾನದ ವಿದ್ಯಾರ್ಥಿಗಳು. ನಿಮ್ಮ ಸುತ್ತಮುತ್ತ ನಡೆಯುವಂತಹ ಎಲ್ಲಾ ಬದಲಾವಣೆಗಳನ್ನ ನೋಡ್ಕೊಂಡು ಆ ಕಾಲಗುಣಕ್ಕೆ ತಕ್ಕಂತೆ ನೀವು ಅದನ್ನ ಕಲಿಯೋದು ಬಹಳ ಬಹಳ ಮುಖ್ಯ ಆಗ್ತದೆ, ತಿಳಿತಾ? ಅದೇನು ಅಂತ ಅಲ್ಲಿ ಗಮನಿಸಬಹುದು. ಈ ಚಟುವಟಿಕೆಗಳು ಅಥವಾ ಕಾರ್ಯಗಳನ್ನ ಕೃಷಿ ಪದ್ಧತಿಗಳು ಅಂತ ಕರಿತೀವಿ. ನಾನು ಇಲ್ಲಿ ಪದ್ಧತಿ ಅಂತ ಬರ್ದೆ, ಏನ್ ಪದ್ಧತಿಗಳಿದು? ಕೃಷಿ ಪದ್ಧತಿಗಳು. ಈ ಚಟುವಟಿಕೆಗಳನ್ನ ಕೆಳಗೆ ಪಟ್ಟಿ ಮಾಡಲಾಗಿದೆ. ಏನಂತ ಪಟ್ಟಿ ಮಾಡಿದರೆ ನಿಮ್ ಟೆಕ್ಸ್ಟ್ ಅಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನೀವು ಸೈಮಲ್ಟೇನಿಯಸ್ ಆಗಿ ಟೆಕ್ಸ್ಟ್ ಬುಕ್ ನ ಓಪನ್ ಮಾಡಿ ನೋಡ್ತಾ ಬರೋದಾದ್ರೆ ನಿಮ್ಗೆ ಇದು ಈಸಿಯಾಗಿ ಅರ್ಥ ಆಗುತ್ತೆ ಮಕ್ಳೇ. ಮಣ್ಣನ್ನ ಹದಗೊಳಿಸುವಿಕೆ, ಓಕೆ. ಎರಡನೇದು ಬಿತ್ತನೆ, ಮೂರನೇದು ಸಾವಯವ ಗೊಬ್ಬರಗಳು ಮತ್ತು ರಸಗೊಬ್ಬರಗಳು.
ಕಾಣಿಸ್ತಾ ಇದೆಯಾ ನಾನು ಏನ್ ಬರೀತಾ ಇದ್ದೀನಿ ಬೋರ್ಡ್ ಮೇಲೆ? ನಾಲ್ಕನೇದು ನೀರಾವರಿ, ಐದನೇದು ಕಳೆಗಳಿಂದ ರಕ್ಷಣೆ, ಆರನೇದು ಕೊಯ್ಲು, ಏಳನೇದು ಸಂಗ್ರಹಣೆ. ಇವುಗಳ ಪ್ರತಿಯೊಂದರ ಎಕ್ಸ್ಪ್ಲನೇಷನ್ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ ಮುಂದಿನ ಕ್ಲಾಸ್ಗಳಲ್ಲಿ. ಆದ್ರೆ ಸದ್ಯಕ್ಕೆ ಇವುಗಳನ್ನ ಹೇಗ್ ನೆನ್ಪಿಟ್ಕೊಳೋದು ನೋಡಿ. ಒಬ್ಬ ರೈತ ಕೃಷಿ ಮಾಡ್ಲಿಕ್ಕೆ ಹೊರಟಿದ್ದಾನೆ ಅಂತ ಇಟ್ಕೊಳ್ಳಿ. ಆತ ಮಾಡುವಂತಹ ಮೊದಲನೇ ಕೆಲಸ ಏನು? ಮಣ್ಣನ್ನ ಹದಗೊಳಿಸುವಿಕೆ. ಸೊ ನೀವೆಲ್ಲರೂ ಬಂಗಾರದ ಮನುಷ್ಯ ಚಿತ್ರವನ್ನ ನೋಡಿದ್ದೀರಾ? ಅಟ್ಲೀಸ್ಟ್ ಆಗದು ಎಂದು ಕೈಕಟ್ಟಿ ಕುಳಿತಾರೆ ಹಾಡನ್ನಾದ್ರೂ ಕೇಳಿದಿರಾ? ಇವತ್ತೊಂದು ಹೋಮ್ವರ್ಕ್ ಕೊಡ್ಲಾ ಮೇಡಮು? ಮನೆಗೆ ಹೋಗ್ಬಿಟ್ಟು ಆ ಹಾಡನ್ನ ನೋಡ್ಕೊಂಡ್ ಬರ್ತೀರಾ? ಆ ಹಾಡಲ್ಲಿ ಏನಾಗಿರುತ್ತೆ ಅಂತ, ಆ ಚಿತ್ರದಲ್ಲಿ ಏನಾಗಿರುತ್ತೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಒಂದು ತುಂಬಾ ದುಸ್ಥಿತಿಲಿ ಇರುವಂತಹ ನೆಲವನ್ನ ಕೊಟ್ಟಿರ್ತಾರೆ. ಆದ್ರೆ ಅವರಲ್ಲಿ ಆ ಹಾಡನ್ನ ಗಮನಿಸಿದಾಗ ಹಲವಾರು ಮಿಷನ್ಗಳನ್ನ ಬಳಸಿ ಆ ನೆಲವನ್ನ ಫಸ್ಟ್ ಹದಗೊಳಿಸ್ತಾ ಹೋಗ್ತಾರೆ. ಸೊ ಮಣ್ಣನ್ನ ಹದಗೊಳಿಸುವಿಕೆ ಅನ್ನೋದು ಆ ರೀತಿ. ಅಂದ್ರೆ ಈಗ ನಿಮ್ಮ ಹತ್ರ ಎಷ್ಟೇ ಒಳ್ಳೆ ಬೀಜಗಳಿರಬಹುದು ಬಿತ್ತನೆ ಮಾಡ್ಲಿಕ್ಕೆ, ಅಥವಾ ಒಳ್ಳೊಳ್ಳೆ ಗೊಬ್ಬರಗಳಿರಬಹುದು, ತುಂಬಾ ಒಳ್ಳೆ ನೀರಾವರಿ ಆಗಿರುವಂತಹ ನೀರ್ಗಳಿರಬಹುದು, ಮಳೆಗಳಿರಬಹುದು, ಎಲ್ಲಾ ರೀತಿಯಾದಂತಹ ಉಪಕರಣಗಳಿರಬಹುದು. ಮೂಲಭೂತವಾಗಿ ಮಣ್ಣೇ ಸರಿ ಇಲ್ಲ ಅಂದ್ರೆ ನೀವೇನ್ ಬೆಳಿತೀರಾ ಅಲ್ವಾ? ಸೊ ಮಣ್ಣನ್ನ ಹದಗೊಳಿಸುವಿಕೆ ಅಥವಾ ಮಣ್ಣನ್ನ ಹದಗೊಳಿಸೋದು ಈ ಕೃಷಿ ಪದ್ಧತಿಯಲ್ಲಿ ಬಹಳ ಮುಖ್ಯವಾಗಿರುವಂತಹದ್ದು ಮಕ್ಕಳ. ಅರ್ಥ ಆಯ್ತಾ? ಸೊ ಒಂದ್ ಸ್ವಲ್ಪ ಕ್ಯಾಮ್ರಾವನ್ನ ಮೇಲ್ ಮಾಡ್ತೀನಿ ನಾನು. ಈಗ ಕಾಣ್ತಾ ಇದ್ಯಾ? ಸೊ ಕೃಷಿಯಲ್ಲಿ ಮೂಲಭೂತವಾಗಿ ಬೇಕಾಗಿರೋದು ಈ ಮಣ್ಣನ್ನ ಹದಗೊಳಿಸೋದು ಅಂತ ಹೇಳಿದ್ರೆ ಏನು, ಅದನ್ನ ಎಕ್ಸ್ಪ್ಲನೇಷನ್ ಮುಂದಿನ ಕ್ಲಾಸ್ಗಳಲ್ಲಿ ಮಾಡ್ತಾ ಹೋಗ್ತೀವಿ. ಆದ್ರೆ ಈಗ ನೆನ್ಪಿಟ್ಕೊಳೋದು ಹೇಗೆ? ಫಸ್ಟ್ ನಿಮ್ಗೆ ಒಂದು ಭೂಮಿಯನ್ನ ಕೊಟ್ಟಿರ್ತಾರೆ. ಓಕೆ, ಇದೊಂದು ಕೃಷಿ ಭೂಮಿ ಅಂತ ಇಟ್ಕೊಳ್ಳಿ. ಈ ಮಣ್ಣೇನಿರುತ್ತೆ ಆ ಮಣ್ಣನ್ನ ಮೊದಲು ಹದಗೊಳಿಸ್ತೀರಾ. ಆ ಮಣ್ಣನ್ನ ಹದಗೊಳಿಸಿದ ನಂತರ ಬೀಜಗಳ ಬಿತ್ತನೆ ಮಾಡ್ತೀರಾ. ಯಾರೋ ಒಬ್ಬ ಜ್ಞಾನಿ ಹೇಳಿದ್ರು, ನಮ್ಮ ಮನುಷ್ಯನ ಮೆದ್ಲೇನಿರುತ್ತಲ್ಲ ಅದು ಈ ಮಣ್ಣಿದ್ದ ಹಾಗೆ. ಅರ್ಥ ಆಯ್ತಾ? ಹೇಳ್ತಾರೆ ನಿಮ್ ತಲೆಯಲ್ಲಿ ಬರೀ ಮಣ್ಣಿದೆ ಅಂತ ಹೇಳ್ತಾರೆ, ಕೇಳಿದಿರಾ? ಈ ಮನುಷ್ಯನ ಮೆದ್ಲು ಅನ್ನೋದು ಮಣ್ಣಿದ್ದ ಹಾಗೆ. ಈ ಮಣ್ಣನ್ನ ಮೊದ್ಲು ನಾವು ಏನ್ ಮಾಡ್ಬೇಕು, ಹದಗೊಳಿಸಿದಾಗ ಬೀಜವನ್ನ ನಾವು ಬಿತ್ತೋ ಅವಶ್ಯಕತೆ ಇಲ್ಲ, ಬರೀ ಎಸೆದ್ರು ಸಾಕು ನಿಮ್ಗೆ ಒಳ್ಳೊಳ್ಳೆ ಬೆಳೆಗಳು ಸಿಗುತ್ತೆ ಅಂತ.
ಅರ್ಥ ಆಯ್ತಾ? ಸೊ ಹಾಗೇನೆ ಕೃಷಿ ಭೂಮಿಯಲ್ಲೂ ಅಷ್ಟೇ, ಈ ಮಣ್ಣನ್ನ ಮೊದಲು ಹದಗೊಳಿಸ್ತಾ ಬರ್ಬೇಕು. ಅದಾದ ನಂತರ ಬೀಜಗಳ ಬಿತ್ತನೆಯನ್ನ ನಾವು ಮಾಡ್ತಾ ಬರ್ತೀವಿ. ಅದಾದ ನಂತರ ಬೀಜಗಳ ಬಿತ್ತನೆ ಮಾಡಿದ್ಮೇಲೆ ಏನ್ ಮಾಡ್ತೀರಾ? ಅದೊಳ್ಳೆ ಬೆಳೆ ಬೆಳಿಬೇಕಂದ್ರೆ ಏನ್ ಬೇಕು ನಿಮ್ಗೆ? ಗೊಬ್ಬರಗಳನ್ನ ಸಿಂಪಡಿಸ್ತೀರಾ. ಅದು ಎಂತ ಗೊಬ್ಬರಗಳು? ಸಾವಯವ ಗೊಬ್ಬರಗಳು ಹಾಗೂ ರಸಗೊಬ್ಬರಗಳನ್ನ ಸಿಂಪಡಿಸ್ತಾ ಬರ್ತೀರಾ. ನಂತರ ಈಗ ಮಣ್ಣನ್ನ ಹದಗೊಳಿಸಿದಾಯ್ತು, ಬೀಜವನ್ನ ಬಿತ್ತಿದಾಯ್ತು, ಗೊಬ್ಬರವನ್ನ ಹಾಕಿದಾಯ್ತು. ನಂತರದಲ್ಲಿ ಏನ್ ಮಾಡ್ತೀರಾ? ನೀರಾವರಿ ಅಂದ್ರೆ ಇರಿಗೇಷನ್. ನೀರಾವರಿ ಅಂದ್ರೆ ಏನ್ ಮಕ್ಳೇ? ಇರಿಗೇಷನ್ ಬರ್ದಿಟ್ಕೊಳ್ಳಿ, ಅವರ್ಡ್ ಪಕ್ಕದಲ್ಲೇ ಬರ್ದಿಟ್ಕೊಳ್ಳಿ. ನೀರಾವರಿ ಅಂತ ಹೇಳಿದ್ರೆ ಇರಿಗೇಷನ್. ಸರಿಯಾದ ರೀತಿಲಿ ಎಲ್ಲಾ ಕಡೆ ನೀರ್ಗಳು ಸಿಗ್ತಾ ಇದೆಯಾ? ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡ್ಬೇಕಾ ಅಥವಾ ಇದೇನು ಹನಿ ಹನಿ ನೀರಾವರಿ ಅಂತ ಹೇಳ್ತಾರೆ, ಅದನ್ನ ಮಾಡ್ಬೇಕಾ ಅಂತ ನೋಡ್ತೀರಾ. ನೆಕ್ಸ್ಟ್, ಮಣ್ಣನ್ನ ಹದಗೊಳಿಸಿದಾಯ್ತು, ಬೀಜವನ್ನ ಬಿತ್ತಿದಾಯ್ತು, ಆ ಬೀಜಕ್ಕೆ ಸಾವಯವ ಗೊಬ್ಬರ ಹಾಗೂ ರಸಗೊಬ್ಬರಗಳನ್ನ ಸೇರಿಸಿದಾಯ್ತು, ಉತ್ತಮವಾಗಿರುವಂತಹ ನೀರಾವರಿ ನೀಡಿದಾಯ್ತು. ಆ ಬೆಳೆಗಳ ಜೊತೆಗೆ ಕಳೆಗಳು ಬೆಳೆದ್ಬಿಡುತ್ತೆ. ಕಳೆಗಳು ಅಂತ ಹೇಳಿದ್ರೆ ಬೇಡದೆ ಇರುವಂತಹ ಗಿಡಗಳು. ಉದಾಹರಣೆಗೆ ಈ ಪಾರ್ಥೇನಿಯಂ ಅಂತ ಕರಿತೀವಿ, ಕಾಂಗ್ರೆಸ್ ಗಿಡಗಳು ಅಂತ ಕರಿತೀವಿ. ಬೇಡದೆ ಇರುವಂತಹ ಅವುಗಳೆಲ್ಲ ಅವು ಕೂಡ ಬೆಳೆದ್ಬಿಡುತ್ತೆ. ಅಂಥ ಕಳೆಗಳಿಂದ ನಮ್ಮ ಭೂಮಿಯನ್ನ, ನಮ್ಮ ಕೃಷಿಯನ್ನ ರಕ್ಷಣೆ ಮಾಡ್ಬೇಕು. ಸೊ ಆ ಕಳೆಗಳಿಂದ ರಕ್ಷಿಸ್ತೀರಾ ಅಂದ್ರೆ ಕಳೆಗಳನ್ನ ಕಿತ್ತು ಹಾಕ್ತೀರಾ. ಅದಕ್ಕೂ ಒಂದು ಕ್ರಮ ಇದೆ ಮಕ್ಳೇ. ನಂತರ ಕೊಯ್ಲು. ಕೊಯ್ಲು ಮಾಡೋದು ಅಂತ ಹೇಳಿದ್ರೆ ಈ ಬೆಳೆ ಏನ್ ಬೆಳೆದಿರ್ತೀರಲ್ಲ, ಬಿತ್ತನೆ ಮಾಡಿದ ನಂತರ ಬರುವಂತಹ ಬೆಳೆಯನ್ನ ಕುಯ್ಯೋದು. ಆ ಕುಯ್ಯುವಂತಹ ಕ್ರಮಕ್ಕೆ ಕೊಯ್ಲು ಅಂತ ಕರಿತೀವಿ. ಕುಯ್ಯೋದು ಹೆಂಗ್ ಬೇಕೋ ಹಂಗ್ ಕುಯ್ಯೋದಾ? ಇಲ್ಲ ಅಲ್ವಾ? ಸರಿಯಾದ ಕ್ರಮದಲ್ಲಿ ಕುಯ್ಯೋದು. ಕುಯ್ದಿರುವಂತಹ, ಕೊಯ್ಲು ಮಾಡಿರುವಂತಹ ಬೆಳೆಯನ್ನ ಸಂಗ್ರಹಣೆ ಮಾಡೋದು. ಸಂಗ್ರಹಣೆ ಅಂತ ಹೇಳಿದ್ರೆ ಸ್ಟೋರ್ ಮಾಡ್ತಾ ಹೋಗೋದು. ಸೊ ಹಳ್ಳಿ ಕಡೆ ಹೋದಾಗ ಪ್ರತಿಯೊಬ್ರು ಮನೆಯಲ್ಲೂ ಈ ಭತ್ತಗಳನ್ನ ಸಂಗ್ರಹಣೆ ಮಾಡಕ್ಕೆ ಒಂದು ಬುಟ್ಟಿಗಳನ್ನ ಇಟ್ಟಿರ್ತಾರೆ, ದೊಡ್ಡ ದೊಡ್ಡ ಬುಟ್ಟಿಗಳನ್ನ ಇಟ್ಟಿರ್ತಾರೆ. ಹಾಗೆ ಅಡಿಕೆ ಬೆಳೆಗಳಿದ್ರೆ ಅದ್ರಗಳ ಸಂಗ್ರಹಣೆ, ಶುಂಠಿ, ಅರಿಶಿಣದ ಬೆಳೆಗಳ ಸಂಗ್ರಹಣೆ ಮಾಡ್ತಾ ಹೋಗ್ತೀವಿ. ಯಾಕಂದ್ರೆ ಅವುಗಳನ್ನ ಸಂಗ್ರಹಣೆ ಮಾಡೋದು ಕೂಡ ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ಹುಳುಗಳಿಂದ ರಕ್ಷಣೆ ಮಾಡೋದು ಅಥವಾ ತೇವಾಂಶದಿಂದ ರಕ್ಷಣೆ ಮಾಡೋದು ಅಲ್ವಾ? ಸೊ ನೀವು ಒಳ್ಳೆ ಇಲ್ಲ ಅಂದ್ರೆ ಏನಾಗುತ್ತೆ, ಬೆಳೆಗಳು ಹಾಳಾಗಿ ಹೋಗುತ್ತೆ ಅಲ್ವಾ? ಸೊ ಅದೇ ರೀತಿ ಸೊ ಇದನ್ನ ನೆನ್ಪಿಟ್ಕೊಂತೀರಾ, ಹೇಳ್ತೀರಾ ನಂಗೆ 5 ಪಾಯಿಂಟ್ ಏನೇನು, 7 ಪಾಯಿಂಟ್ ಏನೇನು ಅಂತ. ಫಸ್ಟ್ ಕೃಷಿ ಭೂಮಿಯನ್ನ ನೆನ್ಪಿಟ್ಕೊಳ್ಳಿ. ಮಣ್ಣನ್ನ ಹದಗೊಳಿಸ್ತೀವಿ. ಹದಗೊಳಿಸ್ತಿರುವಂತಹ ಮಣ್ಣಿಗೆ ಬಿತ್ತನೆಯನ್ನ ಮಾಡ್ತೀವಿ. ನನ್ ಜೊತೆಗೆ ಹೇಳಿ, ಬಿತ್ತನೆ ಮಾಡ್ತಿರುವಂತಹ ಗಿಡಗಳ ಏನು ಬೀಜಗಳಿರುತ್ತೆ, ಅದಕ್ಕೆ ಸಾವಯವ ಗೊಬ್ಬರಗಳು ಮತ್ತು ರಸಗೊಬ್ಬರಗಳನ್ನ ಸೇರಿಸ್ತೀವಿ. ನಂತರ ನೀರ್ ಬೇಕಲ್ಲ, ಉಸಿರಾಡ್ಲಿಕ್ಕೆ ಜಾಗ ಬೇಕಲ್ಲ, ನೀರಾವರಿಯನ್ನ ಮಾಡ್ತೀವಿ. ಅದಾದ್ಮೇಲೆ ಬೆಳೆಯೋ ಜೊತೆಗೆ ಬೆಳೆಯುವಂತಹ ಕಳೆಗಳನ್ನ ಕಿತ್ತೆಸಿತೀವಿ, ಕಳೆಗಳನ್ನ ರಕ್ಷಣೆ ಮಾಡ್ತೀವಿ ಬೆಳೆಗಳಿಂದ.
ಇನ್ನು ಕೊಯ್ಲನ್ನ ಮಾಡ್ತೀವಿ, ಕೊಯ್ಲಿನ ನಂತರ ಸಂಗ್ರಹಣೆಯನ್ನು ಮಾಡ್ತಾ ಹೋಗ್ತೀವಿ. ಸೊ ಮತ್ತೊಮ್ಮೆ ಹೇಳೋಣ, ಕೃಷಿ ಪದ್ಧತಿಗಳು ಯಾವ್ದ್ಯಾವ್ದಿದೆ? ಏಳಿದೆ. ಮಣ್ಣನ್ನ ಹದಗೊಳಿಸೋದು, ಬಿತ್ತನೆ ಮಾಡೋದು, ಸಾವಯವ ಗೊಬ್ಬರಗಳು ಮತ್ತು ರಸಗೊಬ್ಬರಗಳನ್ನ ಸೇರಿಸೋದು, ನೀರಾವರಿ ಮಾಡೋದು, ಕಳೆಗಳಿಂದ ರಕ್ಷಣೆ ಮಾಡೋದು, ಕೊಯ್ಲು ಮಾಡಬಹುದು ಮತ್ತೆ ಸಂಗ್ರಹಣೆ ಮಾಡೋದು. ಅರ್ಥ ಆಯ್ತಾ ಮಕ್ಳೇ? ಯಾರಿಗಾದ್ರೂ ಏನಾದ್ರೂ ಡೌಟ್ಸ್ ಇದ್ರೆ ಕೇಳಿ ತಿಳ್ಕೊಬಹುದು. ಎಲ್ಲಾದ್ರೂ ಮೇಡಮ್ ನಮ್ಗೆ ಕ್ಲಾಸ್ ಫಾಸ್ಟ್ ಆಗಿ ಹೋಗ್ತಾ ಇದೆ, ಸ್ವಲ್ಪ ನಿಧಾನವಾಗಿ ಮತ್ತೆ ಎಕ್ಸ್ಪ್ಲೇನ್ ಮಾಡಿ ಅಂದ್ರೆ ಖಂಡಿತ ಎಕ್ಸ್ಪ್ಲೇನ್ ಮಾಡ್ತೀವಿ. ಅದೇ ರೀತಿ ಮೇಡಮ್ ಈ ಪಾಯಿಂಟ್ ಗಳನ್ನ ಕಲ್ತ್ಬಿಟ್ಟಿದೀವಿ, ಸ್ವಲ್ಪ ವೇಗವನ್ನ ಇನ್ಕ್ರೀಸ್ ಮಾಡಿ ಅಂದ್ರೆ ಅದು ಕೂಡ ಮಾಡ್ತೀವಿ. ಸೊ ನಮ್ಮ ಮೂಲಭೂತ ಉದ್ದೇಶ ನಮ್ಮ ಮಕ್ಕಳಿಗೆ ಈ ಪಾಠಗಳು ಅರ್ಥ ಆಗ್ಬೇಕು, ನಿಮ್ಮ ಸ್ಮೃತಿ ಪಟಲದಲ್ಲಿ ಅಂದ್ರೆ ನಿಮ್ಮ ಮೆಮೊರಿಯಲ್ಲಿ ಶಾಶ್ವತವಾಗಿ ಉಳಿಬೇಕು. ಆಗ ಎಕ್ಸಾಮ್ ಅಲ್ಲೂ ಒಳ್ಳೆ ಅಂಕಗಳನ್ನ ತೆಗಿಬಹುದು, ಕಾನ್ಸೆಪ್ಟ್ಗಳು ನಿಮ್ಗೆ ಅರ್ಥ ಆಗುತ್ತೆ, ಡಬಲ್ ಟಿಕ್ ಬರುತ್ತೆ ವಾಟ್ಸ್ಆಪ್ ಅಲ್ಲಿ ಬಂದಂಗೆ. ತಿಳಿತಾ? ಅರ್ಥ ಆಯ್ತಾ ಮಕ್ಳೇ? ಇದಾಗಿದ್ದು ಇವತ್ತಿನ ವಿಜ್ಞಾನದ ತರಗತಿ. ನಿಮ್ಮೆಲ್ಲಾರ್ಗೂ ಈ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ ನಾನು. ಅರ್ಥ ಆಗದಿರೋ ಪಕ್ಷದಲ್ಲಿ ಡೌಟ್ಸ್ ಗಳನ್ನ ಕೇಳಬಹುದು. ಮುಂದಿನ ಕ್ಲಾಸ್ಗಳಲ್ಲಿ ಇದ್ರ ಈಚ್ ಪಾಯಿಂಟ್ ಎಕ್ಸ್ಪ್ಲನೇಷನ್ ನಾನು ಮಾಡ್ತಾ ಹೋಗ್ತೀನಿ. ಕೆಲವೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಪಿಕ್ಚರ್ಸ್ ಗಳನ್ನು ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ಸೊ ನಿಮ್ಗೆ ಈಸಿಯಾಗಿ ಕಾನ್ಸೆಪ್ಟ್ಗಳು ಅರ್ಥ ಆಗ್ಲಿಕ್ಕೆ. ಅರ್ಥ ಆಯ್ತಾ? ಇದಾಗಿತ್ತು ಇವತ್ತಿನ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿ. ನಿಮ್ಮೆಲ್ಲಾರ್ಗೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.